ಎಲ್ಲರಿಗೂ ನಮಸ್ಕಾರ ಹಾಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಹೇಳ್ದಾಗೆ ನಿಮಗೆ ನನ್ನ ತಮ್ಮವರು ಅಂದರೆ ನಮ್ಮೂರಿನ ಸ್ವಾಮಿಗಳೆಲ್ಲರೂ ಕೂಡ ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಬೆಳಗ್ಗೆನೇ ಎಲ್ಲ ಪೂಜೆಗೆಲ್ಲ ಅಲಂಕಾರ ಮಾಡಿ ಮಂಟಪಗಳನ್ನೆಲ್ಲ ಶೃಂಗಾರ ಮಾಡಿ ಗಣಪತಿ, ಷಣ್ಮುಖ ಹಾಗೂ ಅಯ್ಯಪ್ಪ ಸ್ವಾಮಿಯನ್ನು ಮಧ್ಯದ ಮಂಟಪದಲ್ಲಿ ಕೂರಿಸಿ 18 ಪಡಿಯನ್ನು ಮಾಡಿ ಅದಕ್ಕೆ ದೀಪಗಳನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನೀವೇ ನೋಡಿದ್ದೀರಲ್ಲ ಮೇಲ್ಗಡೆ ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಮಂಟಪಗಳು ಅಂತ ಹೇಳಿ. ಅಲ್ಲಿ ಇರುಮುಡಿ ಕಟ್ಟಿಸ್ಕೊಳ್ತಾ ಇದ್ದಾರಲ್ಲ, ಅವರು ನಮ್ಮ ತಮ್ಮನ ಸ್ನೇಹಿತರು ಮಂಜು ಸ್ವಾಮಿಗಳು ಅಂತ. ಇವರು ಕೂಡ ನಮ್ಮೂರವರೇ. ಇವರು ಮೂರನೇ ಸತಿ ಹೋಗ್ತಾ ಇರೋದು. ಇವಾಗ ಕುಳಿತುಕೊಂಡಿರ್ತಕ್ಕಂತಹವರು ಜಗದೀಶ್ ಸ್ವಾಮಿಗಳು ಅಂತ. ಅವರು ನನಗೆ ಚಿಕ್ಕಪ್ಪನ ಮಗ ಆಗಬೇಕು. ಅವರು ಕನ್ಯಾ ಸ್ವಾಮಿಗಳು. ಇದರಲ್ಲೇ ಮೊದಲನೇ ಬಾರಿ ಹೋಗ್ತಾ ಇರೋದ್ರಿಂದಾಗಿ ಅವರು ಕನ್ಯಾ ಸ್ವಾಮಿಗಳು. ಅವರು ಕೂಡ ತುಂಬ ವಿಶೇಷ ವ್ರತವನ್ನು ಆಚರಿಸಿ ತುಂಬ ದಿನಗಳಿಂದ ಇದ್ದು ಇವಾಗ ಇರುಮುಡಿ ಕಟ್ಟಿಸ್ಕೊಳ್ತಾ ಇದ್ದಾರೆ. ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಲ್ಲ ಅಲ್ಲಿ. ತುಪ್ಪದ ಕಾಯಿ ತುಂಬಿಸಾಯಿತು. ತುಪ್ಪದ ಕಾಯಿ ತುಂಬಿಸಿ ಎಲ್ಲವನ್ನು ಕೂಡ ಗುರುಸ್ವಾಮಿಗಳ ಕೈಗೆ ಕೊಟ್ಟು ಶಬರಿಮಲೆಗೆ ಹೋಗೋದಕ್ಕೆ ಇರುಮುಡಿ ಕಟ್ತಾರಲ್ಲ, ಇವ್ರಿಗೂ ಕೂಡ ಇರುಮುಡಿ ಕಟ್ಟಿಸ್ತಾ ಇದ್ದಾರೆ. ಅಲ್ಲಿ ನೀವೇ ನೋಡ್ತಾ ಇರ್ಬೋದು, ಇರುಮುಡಿ ಕಟ್ಟಿ ಅವ್ರ ತಲೆ ಮೇಲೆ ಇಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಇರುಮುಡಿ ಕಟ್ಟಿ ಆಯಿತು. ತದನಂತರದಲ್ಲಿ ಬರ್ತಾ ಇರೋರು ರಂಜಿತ್ ಸ್ವಾಮಿಗಳು. ಇವರು ಬಂದು ನನಗೆ ಅತ್ತೆ ಮಗ ಆಗಬೇಕು. ಇವ್ರಿಗೂ ಕೂಡ ಇದು ಮೂರನೇ ಸರಿ ಹೋಗ್ತಾ ಇರೋದ್ರಿಂದಾಗಿ ಕೂಡ ಇರುಮುಡಿ ಕಟ್ಟಿ ತಲೆ ಮೇಲೆ ಇಟ್ಟರು. ಎಲ್ಲರೂ ಸ್ವಾಮಿಯೇ ಅಯ್ಯಪ್ಪ ಶರಣಮಯ್ಯಪ್ಪ ಅಂತೇಳಿ ಶರಣ ಘೋಷ ಕೂಗ್ತಾ ಇದ್ರು. ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಸ್ವಾಮಿಗಳು ಅಂತ ಹೇಳಿದ್ರೆ ನನ್ನ ತಮ್ಮ ಮತ್ತು ನಮ್ಮ ಅಣ್ಣ ಹೋಗ್ತಾ ಇರೋದ್ರಿಂದ ಹಿರಿಯರಿಗೆ ಪಾದಪೂಜೆ ಮಾಡಿಸ್ತಾರೆ ನಮ್ಮ ಕಡೆ. ಕನ್ಯಾ ಸ್ವಾಮಿಗಳಿಗಾದರೆ ನಾವು ಸ್ವಾಮಿಗಳಿಗೆ ಪಾದಪೂಜೆ ಮಾಡಬೇಕಾಗತ್ತೆ. ಇದು ಬಂದು ಸ್ವಾಮಿಗಳು ಕ್ಷೇಮವಾಗಿ ಹೋಗಿ ಬರಲಿ ಅಂತ ಹೇಳಿ ಮನೆಯವರು ಹರ್ಸೋದಕ್ಕೋಸ್ಕರ ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ನಮ್ಮ ಅಪ್ಪ, ಅಮ್ಮ ಹಾಗೂ ನಮ್ಮ ಸಾಕಮ್ಮಜ್ಜಿ ಇಷ್ಟು ಜನಕ್ಕೂ ಕೂಡ ಪಾದಪೂಜೆಯನ್ನು ಮಾಡ್ತಾ ಇದ್ದಾರೆ. ನನಗೂ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಮಾಡಬೇಕು ಅಂತ. ಈ ಸರಿನೇ ನಾನು ಮನೆಯಲ್ಲಿ ಹಾಲಿಡೇ ಇತ್ತಲ್ವ, ಅದರಿಂದಾಗ ಮನೆಯಲ್ಲೇ ಇದ್ದು ಏನೇನೆಲ್ಲ ಮಾಡ್ತಾರೆ ಇರುಮುಡಿ ಕಟ್ಟುವಾಗ ಅನ್ನೋದನ್ನು ನೋಡಿ ಸಂತೋಷಪಟ್ಟೆ. ಅವ್ರಿಗೆ ಕೈಲಿ ಮೊದಲು ಫಸ್ಟು ಪಾದಗಳಿಗೆ ವಿಭೂತಿ ಹಚ್ಚಿ, ಹೂವು ಇಡಿಸಿ, ಆಮೇಲೆ ಗಂಧದ ಕಡ್ಡಿ ಕರ್ಪೂರದಿಂದ ಆರತಿ ತೋರಿಸಿ ಅವರ ಪಾದಕ್ಕೆ ಬಿದ್ದು ಸ್ವಾಮಿಗಳು ನಮಸ್ಕಾರ ಮಾಡ್ಕೋತಾರೆ. ನೀವೇ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಸ್ವಾಮಿಗಳೆಲ್ಲ ಕೂಡ ಪಾದಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ. ತದನಂತರದಲ್ಲಿ ಸ್ವಾಮಿಗಳಿಗೆ ಮನೆಯಿಂದ ಇರುಮುಡಿ ಕಟ್ಟುವಂತಹ ಬ್ಯಾಗು ಮತ್ತು ತೆಂಗಿನಕಾಯಿಗಳನ್ನೆಲ್ಲ ಬ್ಯಾಗಿಗೆ ಹಾಕಿ ಅವ್ರ ತಲೆಯ ಮೇಲೆ ಒರೆಸಿ ಅದನ್ನು ಮನೆಗೆ ಹಿಂದ್ಗಡೆ ನಡ್ಕೊಂಡು ಹೋಗೋ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಅವರು ನಡ್ಕೊಂಡೋಗಿ ಮನೆ ಬಾಗಿಲಲ್ಲಿ ಕರ್ಪೂರ ಹಚ್ಚಿಸ್ತಾರೆ. ಕರ್ಪೂರ ಹಚ್ಚಿಸಿ ತೆಂಗಿನಕಾಯಿ ಒಡಿಸ್ತಾರೆ ಮನೆ ಬಾಗಿಲಲ್ಲಿ ಸ್ವಾಮಿಗಳ ಕೈಲಿ. ಯಾಕೆಂದರೆ ಅವರು ಕ್ಷೇಮವಾಗಿ ಹೋಗಲಿ ಅಂತ ಮೊದಲು ನಾವು ಮನೆ ದೇವರಿಗೆ, ಮನೆಯಲ್ಲಿರ್ತಕ್ಕಂತಹ ದೇವರುಗಳಿಗೆ ಸಂಕಲ್ಪ ಮಾಡಿ ಬೇಡ್ಕೊಳ್ತಕ್ಕಂತಹದ್ದು ಪದ್ಧತಿ. ನೀವೇ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಗುರುಸ್ವಾಮಿಗಳು ಯಾವ ರೀತಿ ನಮ್ಮ ಅಣ್ಣ ಸ್ವಾಮಿಗಳು ಮತ್ತು ತಮ್ಮ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡೋಗಿ ಅವರನ್ನು ಇರುಮುಡಿ ಕಟ್ಸೋದಕ್ಕೋಸ್ಕರ ದೇವ್ರ ಮನೆ ಅಂದರೆ ದೇವ್ರ ಮನೆಯಿಂದ ಹೊರಗಡೆ ಬಂದು, ಮನೆಯಿಂದ ಹೊರಗಡೆ ಬಂದು ತೆಂಗಿನಕಾಯಿ ಒಡೆದು ತದನಂತರದಲ್ಲಿ ದೇವಾಲಯದ ಮುಂಭಾಗಕ್ಕೆ ಕರ್ಕೊಂಡೋಗಿ ಕೂರಿಸಿ ಅವರಿಗೆ ಇರುಮುಡಿ ಕಟ್ಸೋಕ್ಕೆ ಶುರು ಮಾಡಿದ್ರು. ಮನೆಯಲ್ಲೂ ನಮ್ಮಪ್ಪ 6 ಸತಿ ಹೋಗಿದ್ದಾರೆ. ಅವರು ಕೂಡ ಗುರುಸ್ವಾಮಿಗಳು. ಈ ಸತಿ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದಾಗಿ ನಮ್ಮ ತಂದೆಯವರು ಹೊರಡಲಿಲ್ಲ. ಬರೋ ವರ್ಷಕ್ಕೆ ಹೊರಡ್ತೀವಿ. ಮತ್ತು ನಾನು ಫಸ್ಟ್ನೇ ಸತಿ ಹೋಯ್ತೀನಿ ಬರೋ ವರ್ಷಕ್ಕೆ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ನೋಡೋಣ, ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ನನ್ನ ಮೇಲಿದ್ದರೆ ಖಂಡಿತ ನಾನು ಕೂಡ ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆದು ಧನ್ಯನಾಗ್ತೇನೆ. ಎಷ್ಟೋ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ಶಬರಿಮಲೆಗೆ ಹೋಗಿ ನಾವು ಸ್ವಾಮಿಯನ್ನು ದರ್ಶನ ಮಾಡಿ ನಮ್ಮ ಕರ್ಮ ಕಾಟಗಳನ್ನೆಲ್ಲ ಕಳ್ಕೊಂಡು ದೇವರ ಪಾದಕ್ಕೆ ನಾವು ನಮಸ್ಕಾರ ಮಾಡಿ ನಮ್ಮ ಪುಣ್ಯದ ದಿನಗಳು ಅದು ಅಂತ ಹೇಳ್ಬೋದು ನಾವು. ಆಯಿತು ಅಂತ ಹೇಳಿ ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮ ಸ್ವಾಮಿಗಳು ಮನೆ ಬಾಗಿಲಿಗೆ ಕಾಯಿ ಒಡೆದು ಹೋಗಿ ಇರುಮುಡಿ ಕಟ್ಟಿಸ್ಕೊಳ್ಳೋಕ್ಕೆ ಕುಳಿತುಕೊಂಡ್ರು. ಮೊದಲನೆಯದಾಗಿ ನಮ್ಮ ಅಣ್ಣ ಸ್ವಾಮಿಗಳು, ಇವ್ರಿಗೆ ಕೂಡ ಇದು 3ನೇ ವರ್ಷ ಹೋಗ್ತಾ ಇರೋದು ಶಬರಿಮಲೆಗೆ. ನಮ್ಮ ಅಣ್ಣವರು ಅಂದರೆ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ ಇವಾಗ. ತುಪ್ಪದ ಕಾಯಿ ತುಂಬಿಸಿ ಅವ್ರಿಗೂ ಕೂಡ ಇರುಮುಡಿ ಕಟ್ಟಿದ್ರು. ಯಾರೋ ಗೊತ್ತಿರೋರು ಕೂಡ ಇನ್ನೊಂದು ತುಪ್ಪದ ಕಾಯಿ ತುಂಬಿಸಿದ್ರು. 2 ತುಪ್ಪದ ಕಾಯಿ ತುಂಬಿಸಿ ನಮ್ಮ ಅಣ್ಣ ಸ್ವಾಮಿಗಳಿಗೆ ಅಂದರೆ ಪ್ರವೀಣ್ ಕುಮಾರ್ ಸ್ವಾಮಿಗಳಿಗೆ ಇರುಮುಡಿನ ಕಟ್ಟಿಸಿ ತುಂಬಿಸಿದ್ವಿ ನಾವು. ಮತ್ತು ಅವ್ರಿಗೂ ಕೂಡ ತಲೆ ಮೇಲೆ ಇರುಮುಡಿ ಇಡಿಸಿ ಆ ಇರುಮುಡಿನ ತೊಗೊಂಡೋಗಿ ದೇವಾಲಯದ ಒಳಗಡೆ ಇಟ್ಟರು. ಹೋಗುವಾಗ ಎಲ್ಲರಿಗೂ ಒಟ್ಟಿಗೆ ಇರುಮುಡಿ ಕೊಡಬೇಕು ಅಂತ ಹೇಳಿ. ನಮ್ಮ ಕಡೆ ಪದ್ಧತಿಯಲ್ಲಿ ಸ್ವಾಮಿಗಳಿಗೆ ಇರುಮುಡಿ ಕಟ್ಟೋ ತನಕ ಸಂಪೂರ್ಣವಾಗಿ ಉಪವಾಸ ಇರಬೇಕು, ಏನನ್ನು ತಿನ್ನೋದಕ್ಕೆ ಕೊಡಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಇರುಮುಡಿ ಕಟ್ಸಾದ್ಮೇಲೆ ಆ ಮನೆ ಒಳಗಡೆ ಬರೋ ಹಾಗಿಲ್ಲ. ಮತ್ತೆ ಇವಾಗ ಕುಳ್ತಿರೋದು ನನ್ನ ತಮ್ಮ ಸ್ವಾಮಿಗಳು, ನನ್ನ ಒಡ ಹುಟ್ಟಿದವರು ಕಿಶೋರ್ ಸ್ವಾಮಿಗಳು. ಅವರು ಕೂಡ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ನಿಮ್ಮ ಕಡೆ ಪದ್ಧತಿ ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮ ಕಡೆ ಸ್ವಾಮಿಗಳಿಗೆ ಕಂಪ್ಲೀಟ್ ಉಪವಾಸ ಇರಿಸ್ತೀವಿ ಇರುಮುಡಿ ಕಟ್ಟೋ ತನಕ. ಇರುಮುಡಿ ಕಟ್ಟಾದಮೇಲೆ ಅವರನ್ನು ಮನೆ ಒಳಗಡೆ ಕರ್ಕೊಂಡು ಹೋಗಲ್ಲ, ಊರಿನಲ್ಲಿರ್ತಕ್ಕಂತಹ ಭವನಗಳಿಗೆ ಕರ್ಕೊಂಡೋಗಿ ಅಲ್ಲಿ ಅವ್ರಿಗೆ ಊಟಕ್ಕೆ ಬಡಿಸ್ತೀವಿ. ಇಲ್ಲ ದೇವಾಲಯದ ಮುಂಭಾಗದಲ್ಲಿ ಕೂರಿಸಿ ಊಟಕ್ಕೆ ಬಡಿಸ್ತೀವಿ. ನನ್ನ ತಮ್ಮ ಸ್ವಾಮಿಗಳಿಗೂ ಕೂಡ ಅಲ್ಲಿ ಇರುಮುಡಿ ಕಟ್ಟಾಯಿತು. ಇರುಮುಡಿ ಕಟ್ಟಿ ಅವ್ರ ತಲೆ ಮೇಲಿಟ್ಟು ಅವರನ್ನು ಕೂಡ ದೇವಸ್ಥಾನದ ಒಳಗಡೆ ಇರುಮುಡಿ ತೊಗೊಂಡೋಗಿ ಇಡೋಕೆ ಹೇಳಿ ಅಲ್ಲಿ ಗುರುಸ್ವಾಮಿಗಳೆಲ್ಲ ಸೇರಿ ಇರುಮುಡಿಯನ್ನು ಅಲ್ಲಿ ಇರಿಸಿದ್ರು. ತದನಂತರದಲ್ಲಿ ಕೂತ್ಕೊಂಡಿರೋದು ನಮ್ಮ ಚಿಕ್ಕಪ್ಪನ ಮಗಳು ಅನು ಅಂತ ಹೇಳಿ, ಅವರು ಕೂಡ ಇರುಮುಡಿ ಕಟ್ಸಿದ್ರು. ಅವರು ಕೂಡ ಮೊದಲನೇ ಬಾರಿ ಹೋಗ್ತಿರೋದು. ಅವರು ಕನ್ಯಾ ಸ್ವಾಮಿಗಳೇ. ಅವ್ರಿಗೂ ಕಟ್ಟಾಯಿತು ಇರುಮುಡಿನ. ತದನಂತರದಲ್ಲಿ ನನ್ನ ತಮ್ಮ ಸ್ವಾಮಿಗಳು ಮತ್ತು ನಮ್ಮ ಕುಟುಂಬದ ವರ್ಗದ ಸ್ವಾಮಿಗಳನ್ನೆಲ್ಲ ಕರ್ಕೊಂಡೋಗಿ ನಮ್ಮೂರಿನ ಭವನದಲ್ಲಿ ಕೂರಿಸಿ ಅವರೆಲ್ಲರಿಗೂ ಕೂಡ ಊಟಕ್ಕೆ ಬಡಿಸಿದ್ವಿ. ಅಂದರೆ ಅವತ್ತಿನ ದಿನ ವಿಶೇಷ ಏನಪ್ಪ ಅಂತ ಹೇಳಿದರೆ ನಮಗೆ ನಾಗರ ಪಂಚಮಿ ಆಗಿತ್ತು. ನಾಗರ ಪಂಚಮಿ ಆಗಿದ್ದರಿಂದ ಮನೆಯಲ್ಲಿ ವಿಶೇಷ ಅಡುಗೆ ಮಾಡಿದ್ವಿ. ಮತ್ತು ಶಬರಿಮಲೆಗೆ ಮನೆಯವ್ರುಗಳನ್ನು ಕಳಿಸ್ಬೇಕಾದ್ರೂ ಕೂಡ ಹಬ್ಬದ ಅಡುಗೆ ಮಾಡಬೇಕು ಅಂತ ಎಲ್ಲ ಕಡೆ ಹೇಳ್ತಾರೆ. ಸಿಹಿ ಮಾಡಿ ಅವ್ರಿಗೆ ಊಟಕ್ಕೆ ಬಡಿಸ್ಬೇಕು ಅಂತ ಹೇಳ್ತಾರೆ. ನಾವು ಕೂಡ ಅದೇ ರೀತಿಯಾಗಿ ಅವ್ರಿಗೆ ಊಟಕ್ಕೆಲ್ಲ ಕರ್ಕೊಂಡೋಗಿ ಬಡಿಸಿದ್ವಿ. ಎಲ್ಲ ಸ್ವಾಮಿಗಳಿಗೂ ಇರುಮುಡಿ ಕಟ್ಟಾಯಿತು. ನಾನು ಎಲ್ಲರದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದಾಗಿ ಕೆಲಸನೂ ಇತ್ತು ನಮ್ಮ ಜೊತೆಯಲ್ಲಿ. ಮತ್ತು ಸ್ವಾಮಿಗಳದ್ದೆಲ್ಲ ಪೂಜೆ ಆದಮೇಲೆ ಇರುಮುಡಿ ಕಟ್ಟಾದಮೇಲೆ ಹೊರಡೋಕ್ಕೂ ಮುಂಚೆ ಪಡಿ ಪೂಜೆ ಮಾಡಿರ್ತಾರಲ್ಲ, ಅದ್ರ ಮುಂದೆ 18 ಆ ಜಾಗದಲ್ಲಿ ಕರ್ಪೂರಗಳನ್ನು ಇಟ್ಟು ಸ್ವಾಮಿಗೆ ಹೆಸರು ಹೇಳ್ತಾ ಶರಣ್ ಕೂಗ್ತಾ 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 ಕರ್ಪೂರನ ಒತ್ತಿಸಿ ಉರಿಸ್ತಾ ಇದ್ದರು. ಅಷ್ಟೊಂದು ಮಂತ್ರಗಳನ್ನು ಹೇಳಿ ಸ್ವಾಮಿಗೆ ಶರಣಘೋಷಗಳನ್ನು ಹೇಳಿ ಪೂಜೆ ಮಾಡಿ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ಅಂತ ಹೇಳಿ ಕೂಗ್ತಾ ಇದ್ರು. ನಾನು ಕೂಡ ಅದನ್ನು ನೋಡಿ ತುಂಬ ಖುಷಿಯಾಯಿತು ನನಗೆ. ಎಷ್ಟೋ ದಿನದಿಂದ ನಾನು ಇದನ್ನೆಲ್ಲ ನೋಡಿರಲಿಲ್ಲ, ನೋಡಬೇಕು ಅನ್ನೋ ಆಸೆ ಇತ್ತು ಮನಸ್ಸಲ್ಲಿ. ಇವಾಗ ನೋಡಿ ತುಂಬ ಸಂತೋಷ ಆಯಿತು. ಅದು ನಮ್ಮ ಅಪ್ಪನೂರಲ್ಲಿ ಈ ರೀತಿ ಎಲ್ಲ ಮಾಡ್ತಾರೆ ಅನ್ನೋದೊಂದು ನಮಗೊಂದು ಹೆಮ್ಮೆ. ಸ್ವಾಮಿ ಆಶೀರ್ವಾದ ನಮ್ಮ ಊರಿನ ಮೇಲೆ, ನಮ್ಮ ಊರಿನ ಜನದ ಮೇಲೆ, ಮತ್ತು ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಕೂಡ ಆ ಸ್ವಾಮಿ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ. 18 ಜಾಗದಲ್ಲೂ ಸಹ ಕರ್ಪೂರ ಉರಿತಾ ಇದ್ವು. ಮಹಾಮಂಗಳಾರತಿ ಆಯಿತು. ಎಲ್ಲರೂ ಊರಿನ ಗ್ರಾಮಸ್ಥರು ಮತ್ತು ಅಲ್ಲಿ ಯಾರ್ಯಾರೆಲ್ಲ ಸ್ವಾಮಿ ಆಗಿದ್ದರು ಅವ್ರ ಕುಟುಂಬಸ್ಥರು ಅವರೆಲ್ಲರೂ ಕೂಡ ಬಂದು ಅಲ್ಲಿ ನಿಂತು ಸ್ವಾಮಿಯನ್ನು ನೋಡಿ ಆ ಪಡಿ ಪೂಜೆಯನ್ನು ನೋಡಿ ಧನ್ಯರಾದರು. ತದನಂತರದಲ್ಲಿ ಎಲ್ಲ ಸ್ವಾಮಿಗಳ ತಲೆ ಮೇಲೂ ಕೂಡ ಇರುಮುಡಿಯನ್ನು ಒರೆಸಿದ್ರು. ಇರುಮುಡಿಯನ್ನು ಒರೆಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಅಂತ ಹೇಳಿದ್ರೆ ಅವರುಗಳೆಲ್ಲ ನಡ್ಕೊಂಡು ಬಂದರು. ನಡ್ಕೊಂಡು ಬಂದು ದೇವಾಲಯಗಳಿಗೆಲ್ಲ ಪ್ರದಕ್ಷಿಣೆ ಹಾಕಿ ಎಲ್ಲ ದೇವಾಲಯಗಳಿಗೂ ತೆಂಗಿನಕಾಯಿ ಒಡೆದು ತದನಂತರದಲ್ಲಿ ಈ ಮತ್ತು ಬನ್ನಿವೃಕ್ಷ ಚಾಮುಂಡೇಶ್ವರಿ ದೇವಸ್ಥಾನ, ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಎಲ್ಲ ದೇವಾಲಯಗಳನ್ನು ಕೂಡ ಪ್ರದಕ್ಷಿಣೆ ಹಾಕಿ ತದನಂತರದಲ್ಲಿ ಮತ್ತೆ ಊರಿನ ಮುಖ್ಯ ಬೀದಿಗಳಲ್ಲಿ ನಡೆದು ಬರ್ತಾ ಇದ್ದಾರೆ. ನೀವೇ ನೋಡ್ಬೋದು, ಈ ವಿಡಿಯೋದಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಸಾರಿ. ಮತ್ತೆ ಹೊರಡಬೇಕಾದಂತಹ ವಾಹನಕ್ಕೂ ಪೂಜೆ ಆಯಿತು. ವಾಹನವನ್ನು 3 ಪ್ರದಕ್ಷಿಣೆ ಬಂದು ಎಲ್ಲರೂ ಕೂಡ ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ ಅಂತ ಹೇಳಿ ಶರಣಘೋಷಗಳನ್ನು ಕೂಗ್ತಾ ಇರುಮುಡಿಯನ್ನು ಗಾಡಿಯ ಮೇಲ್ಭಾಗದಲ್ಲಿ ಇಡಿಸಿ ತದನಂತರದಲ್ಲಿ ಎಲ್ಲರೂ ಕೂಡ ಗಾಡಿ ಒಳಗೆ ಹೋಗಿ ಆಸೀನರಾದರು.
ಕವರ್ ಕವ ಅವ್ನು ಇದು ಮಾಡ್ಕೊಂಡು ಇದು ಮಾಡು.
ಕೊನೆಯದಾಗಿ ಹೊರಡ್ತು ಗಾಡಿ, ಎಲ್ಲರೂ ಕೂಡ ಹೋದರು. ನಿಮಗೆ ಏನನ್ನಿಸ್ತು ನಮ್ಮೂರಿನ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಫೆಸ್ಟಿವಲ್ನ ನೋಡಿ ಅಂತ ಕಮೆಂಟ್ ಮಾಡಿ. ಮುಂದೆ ಇದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀನಿ, ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.